Hi friends, welcomes to Ganga Gagan's channel. ಯಾರೆಲ್ಲ ನೋಡ್ತಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ಬೇಕು. ಇವಾಗ ಟೈಮ್ ಫೈವ್ ಫಿಫ್ಟಿ ಆಗಿದೆ. ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಈಗ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಈಗ ಆ ಫ್ರೆಶ್ಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಆ ಫ್ರೆಶ್ ಕುಡಿದು ಕಸ ಅದೆಲ್ಲ ಬಳಿಬೇಕು ಹೊರಗಡೆದು. ಇಲ್ಲಾಗಲೇ ಸ್ವಲ್ಪ ಬರ್ಸನ್ ಕಟ್ಟೆ ಅದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಅವರಿಗೆ ಟಿಫಿನ್ಗೆ ರೆಡಿ ಮಾಡಬೇಕಲ್ವಾ, ಹಾಗಾಗಿ ಫಸ್ಟ್ ಎದ್ದಿಂದ ಇದು ಬರ್ಸನ್ ಕಟ್ಟೆ ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಂದರೆ ನೈಟೇ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ಅಂದು ಮತ್ತೊಂದು ಸ್ವಲ್ಪ ಮೇಲ್ಗಡೆ ಒರೆಸ್ಬಿಡ್ತೀನಿ ಅಷ್ಟೇ. ಈಗ ನಾನು ಫ್ರೆಶ್ ಕುಡಿತೀನಿ. ಹಾಲು ಕಾಯಕ್ಕಿಟ್ಟಿದ್ದು ಇವಾಗ ಕುಡ್ಕೋತೀನಿ ಫ್ರೆಂಡ್ಸ್ ಇದನ್ನು ಫ್ರೆಶ್ನ ಮಾರ್ನಿಂಗ್. ಇನ್ನು ಇಲ್ಲಿ ಮಲಗಿದ್ದಾರೆ ನೋಡಿ, ಎಷ್ಟು ಕತ್ಲ ಇದೆ ನೋಡಿ, ಎಷ್ಟು ಕತ್ಲ ಇದೆ.
ನೋಡಿ ಫ್ರೆಂಡ್ಸ್, ಈಗ ಇದು ನನ್ನ ಮಗಂದು. ಈಗ ಇದನ್ನು ಮಾಡಿಕೊಡ್ಬೇಕು ಅವನಿಗೆ. ಈಗ ಇಲ್ಲಿ ಮಾಡಬೇಕು, ಈ ಥರ ಮಾಡಬೇಕೀಗ ನೋಡಿ.
ಅವನ ವರ್ಕ್ ಹೇಳಿದರು, ಅದಕ್ಕಾಗಿ ನಾನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಡಿ ಮಾಡ್ತಿದ್ದೀನಿ. ಎಷ್ಟರ ಮಟ್ಟಿಗೆ ಆಗುತ್ತೆ ನೋಡಬೇಕು.
ಹ್ಮ್ ಆ ಭಯ ಭಕ್ತಿ ಇದೆಯಾ
ನೋಡಿ ಫ್ರೆಂಡ್ಸ್, ಇದು ಮೈಂಡ್ ಮ್ಯಾಪ್ ಅಂತೆ,
ಅಲ್ವಾ?
ಈ ಥರ
ಅಜ್ಜಿ ಬಾ.
ಓಕೆ.
ಮಾಡಿದ್ದೀನಿ. ಈಗ ನೋಡಿ, ಇಲ್ಲಿ ಹಾಗೆ ಮೀಟಿಂಗ್ ನಡೆದಿದೆ.
ರೇಣುಕಾ ಅವರೇ, ರೇಣುಕಾ ಅಲ್ಲ, ನಾನು ಯಾರು ಮಾತಾಡ್ಬೇಕು ಈಗ?
ಶೋಭಾ ಶೋಭಾ.
ಈಗ ಇವನು ಹೊರಟಿದ್ದಾನೆ.
ಶೋಭಾ, ಶೋಭಾ, ಶೋಭಾ ಅವ್ರು ಎಲ್ಲಿದ್ದೀರಿ?
ಪೆನ್ನು
ನಡಿ.
ಶೋಭಾ, ಹಾ, ಇಲ್ಲಿದ್ದಾರೆ, ಇಲ್ಲಿದ್ದಾರೆ. ಶೋಭಾ ಅವರೇ,
ಪೆನ್ನಪ್ಪ
ಪೆನ್ಸಿಲ್ ಮಾಡ್ಬಿಡು.
ಅಮ್ಮ ಹೇಗಿದ್ದಾರೆ? ಏನ್ ಹೇಳ್ತಾರೆ?
ಭಾಳ ದಿನ ಆಯ್ತು ಮಾಡಿಸಿಲ್ಲ ನೀನು.
ಅಮ್ಮ ನಮಸ್ಕಾರ. ನೀವೀಗ ಶೋಭಾ ಅವ್ರು ಏನ್ ಮಾಡ್ಬೇಕು ಇವಾಗ? ಅವರಿಗೆ ತೋರ್ಸ್ಕೊಡ್ಬೇಕು, ಆನ್ ಮಾಡೋದು ಹೇಗೆ, ಆಫ್ ಮಾಡೋದು ಹೇಗೆ, ಅವರಿಗೆ ವಾಟ್ಸ್ಆಪ್ ಅಲ್ಲಿ ಕಳಿಸ್ಬೇಕು ಲಿಂಕ್ ಅನ್ನ.
ಇರಲಿ ಬಿಡು, ಮಾಡೀನಿ ಹೇಳು ತಗೋ.
ಈಗ ತೋರ್ಸ್ಕೊಡಿ ಇವಾಗ ಶೋಭಾ ಅವರೇ ಅವರಿಗೆ. ನೀವ್ ಹೆಂಗ್ ಜಾಯಿನ್ ಆಗ್ತೀರಿ ಹಂಗ್. ಹಾ.
ಹಾ
ಅದಕ್ಕೆ ನೆನ್ನೆ ಹಂಗೆ ಇಟ್ಕೋಬೇಕು ಎಲ್ಲಾನು,
ಹಾ
ಇಟ್ಕೊಂಡ್ರೆ ಇದಾಗುತ್ತೆ. ಹ್ಞೂ ಬಾ,
ಹಾ ಹಾ
ಬಾಯ್. ಬಾಟಲ್ ತ ಇಡ್ತೀನಿ.
ಹಾ ತೂಕ ತೂಕ ಕಮ್ಮಿ ಆಗುವವರೆಗೆ ತಗೊಳ್ತೀರಿ, ಕರೆಕ್ಟ್.
ಹ್ಞೂ ನಡಿ, ಬಾಯ್.
ಮತ್ತೆ ಈಗ ಶುಗರ್ ಇದ್ದಾಗ ಮೊದಲು ಚಾಲೆಂಜಸ್ ಇರುತ್ತೆ ಮೈಯಲ್ಲೆಲ್ಲ. ಈಗ ಅದ್ರಲ್ಲಿ ಏನಾದ್ರು ಬೆಟರ್ ಆಗಿದ್ದೀರಾ? ಏನ್ ಬೆಟರ್ ಆಗಿದ್ದೀರಿ?
ಏ ಗಂಗಾ, ಎದ್ದೇಳು, ಟೈಮ್ ಆಗ್ಯದ, ಎದ್ದೇಳು ಎದ್ದೇಳು. ಬಿದ್ದಿಗೆ. ಹ್ಞೂ ಏನಾಯ್ತು? ಹಲ್ ತಿಕ್ಕೋ ಹೋಗು. ಏನ ಹಲ್ ತಿಕ್ಕ? ಹಾಂ
ಎಂಟಕ್ಕೆ ನಮ್ಮ ಫಸ್ಟ್ ಡಿ ಕ್ಲಾಸ್ ಐತಲ್ಲ ನಮ್ಗೆ, ಅವ್ರು ಎಂಟಕ್ಕೆ ಹೋಗಿರ್ತಾರ ಕ್ಲಾಸಿಗೆ.
ಹ್ಞೂ ನೀನೇ ಲೇಟೇನಂಗ?
ಹ್ಞೂ ಒಂಬತ್ತು.
ಬಸ್ಸಿಗೆ ಹೋಗೋರೆಲ್ಲ ಲೇಟೇವ ಮತ್ತು, ಹೌದಿಲ್ಲ?
ಅವರು ಬಸ್ಸಿಗೆ ಆದ್ರೆ ಅವ್ರಿಗೆ ಎಂಟಕ್ಕೆ ಐತಿ ಟೈಮ್, ನಾನೇ ಎಂಟಕ್ಕೆ.
ಹಾಕೊಂಡು ಹೋಗ್ಬೇಕವ ಗಂಗಾ.
ಆಮೇಲೆ ನನ್ನ ಕನಸಿನಾಗ ಕೂದಲ ಭಾಳ ಬಂದಿದೆ.
ಹ್ಞೂ ಹ್ಞೂ ದೆವ್ವ ಕೂದಲ ತರಿಸ್ಬಿಟ್ಟದ ನಿನಗೆ, ಹೌದಿಲ್ಲ? ಬಾಯ್ ಬಾಯ್. ದಿನ ಎಣ್ಣೆ ಹಚ್ಕೊ ಬರ್ತಾವ ತಾನೇ ಕೂದ್ಲ. ಬಾಯ್ ಬಾಯ್. ಈಗ ನಮ್ಮ ಮೊಯ್ನಿ ಮನೆಗೆ ಹೊಂಟಿದ್ದೀನಿ ಫ್ರೆಂಡ್ಸ್. ಸ್ನಾನ ಆಯಿತು, ಎಲ್ಲ ಆಯಿತು, ಟಿಫಿನ್ ಆಯಿತು. ಈಗ ಅಲ್ಲಿ ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೇ ಇದೆ, ನಮ್ಮ ಮನೆ ಹತ್ರನೇ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಬಂದೆ. ಓಡಿ ಹೆಂಗೆ ಬರಲಿ ಅವತ್ತಿ ಬನ್ನಿ.
ಇದ್ರಾಗ ಕಾಪಿ ಬ್ರೂ ಕಾಪಿ ಕೊಟ್ಟಂಗ.
ಏನು
ಬ್ರೂ ಕಾಪಿ ಓಡಿ ಬಾ ಯಾಕಂತ.
ಇದು ನೋಡಿ ಅಕ್ಕಿ,
ಹಾ, ಏನ್ ಮಾಡೋದು ಇದನ್ನೀಗ?
ಬಾಸುಮತಿ ಅಕ್ಕಿ ಇದು.
ಹಾ, ಅದೇ ಏನ್ ಮಾಡೋದು ಅಂತ.
ಫುಲ್ ಅದ್ರ ಮಾಡ್ತೀರೇನು ಹೆಂಗತ್ತ?
ಹಾ, ಇಲ್ಲ, ಒಂದ್ ದಿವ್ಸ ಬ್ಯಾರೆ ಅಕ್ಕಿ ಹಾಕ್ತಾ ಇದೆ ಅಂದ್ರೆ ಬಾಯ್ ಕಾಣ್ತೈತಿ.
ಅದಕ್ಕೆ ಆಗಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಮತ್ತೆ ನಮ್ಮದು ವಿಡಿಯೋ ಮಾಡ್ತಾ ಇದ್ದಾರೆ.
ಇದನ್ನು ಬರ್ತೈತಿ ವಾಯ್ಸು, ನಿಮ್ಮ ಮಮ್ಮಿದು ವಾಯ್ಸ್ ಬರ್ತದ.
ನೋಡಿ ಫ್ರೆಂಡ್ಸ್, ನಮ್ಮ ಮಾವನ ಮೊಮ್ಮಗಳಾಗಬೇಕು, ಮಗನ ಮಗಳು ಆಟ ಆಡ್ತಾ ಇದ್ಲು. ಅಲ್ಲಿ ಕರೆಯೋಣ ಆ ಕಡೆ ಹೋಗೋದು, ಇಲ್ಲಿ ಕರೆಯೋಣ ಈ ಕಡೆ ಬರೋದು ಮಾಡ್ತಿದ್ಲು. ಅವ್ರ ಮಮ್ಮಿಗಳು ಇಬ್ಬರು ಅಡುಗೆ ಮಾಡೋದ್ರದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ನಾನು ಇವಳು ಮಾಡೋದು ನೋಡ್ಕೋತಾ ಕೂತಿದ್ದೆ ಫ್ರೆಂಡ್ಸ್ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್, ಟ್ಯೂಷನ್ಗೆ ಹೋಗ್ತಿದ್ದಾರೆ. ಅಣ್ಣ ತಂಗಿ ಇಬ್ಬರು ಜಗಳ ಆಡಿ ಅಳ್ಕೋತಾ ಈಕಿ ಹಿಂದಿಂದ ಹೋಗ್ತಾ ಇದ್ದಾಳೆ, ಅವನು ಮುಂದೆ ಮುಂದೆ ಹೋಗ್ತಿದ್ದಾನೆ ಸೋಗು ಮಾಡ್ಕೋತಾ.
ನೋಡಿ ಫ್ರೆಂಡ್ಸ್, ಅಮ್ಮ ಚಳಿ ಆಗ್ತಿದೆ ಕಾಫಿ ಮಾಡಿಕೊಡು ಅಂದರು, ಹಾಗಾಗಿ ಕಾಫಿ ಮಾಡಿದೆ.
ನೋಡಿ, ಒಂದು ಬೌಲಲ್ಲಿ ಬಿಸ್ಕೆಟನ್ನು ಹಾಕೋಬೇಕು ಫ್ರೆಂಡ್ಸ್.
ಇಡು.
ಅದಕ್ಕೆ ಹಾಲು ಹಾಕಬೇಕು. ನೋಡಿ ಫ್ರೆಂಡ್ಸ್, ಈಗ
ಫಸ್ಟ್ ಟೈಮ್ ಫ್ರೆಂಡ್ಸ್ ಓವನ್ ಒಳಗಡೆ ಕೇಕ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ವಿ. ಸ್ಟಾರ್ಟ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಫಸ್ಟ್ ಟೈಮಲ್ಲ, ಹಾಗಾಗಿ ಎಲ್ಲ ಟ್ರೈ ಮಾಡಿ ಅಂತೂ ಇಂತೂ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿಂದ ರೆಸಿಪಿ ಹೇಗಾಗುತ್ತೆ ನೋಡ್ಬೇಕು.
ಡಿಸ್ಟರ್ಬ್ ಮಾಡ್ಬೇಡ ತಡ್ರಿ ಇವತ್ತೊಂದಿನ.
ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
ಬಟ್ಟೆನೇ ತಿರುಗ್ತದಕ್ಕ, ಬಟ್ಟೆನೇ ತಿರುಗ್ಲತ್ತದ.
ದೊಡ್ಡ ಪಾರ್ಟಿನೇ. Aishwarya is made
ನಾ ಏನು ಮಾಡಿಲ್ಲ ಅಕ್ಕ, ನೀವೇ ಮಾಡಿ.
making making by Aishu and Geetha.
ನಾ ಏನು ಮಾಡಿಲ್ಲಮ್ಮ. ಬಂದೈತಿ ಯಾರು?
ಹಿಂಗೆ ಎಂಥ ಪರಿ ಬಗ್ಗೆ ಬಗ್ಗೆ ನೋಡಕತ್ತೀರಿ, ಏನೋ ಇದು?
ಇದು ನೋಡತ್ತ ನಾನು ನೋಡ್ಲಿಕ್ಕೆ ನೋಡಿ ಜಾನೆ. ನೋಡಿ ಫ್ರೆಂಡ್ಸ್, ನಾವು ಕೇಕ್ ಮಾಡ್ತೀವಿ. ಆಗಿಲ್ಲ.
ಆಯ್ತಾ?
ಆತ.
ಆಯ್ತು.
ಆಯ್ತು.
ಫ್ರೆಂಡ್ಸ್, ಇವ್ರು ನೋಡಿ ಹುಚ್ಚರಗತೆ ಮಾಡ್ತಿದ್ದಾರೆ.
ಹುಚ್ಚರ ಹುಚ್ಚರಲ್ಲ ಜಾಣದ್ರ ಜಾಣ ಇರಲ್ಲ.
ಒಂದು ಕೇಕ್ ಅಂತ ಪರಿ ಅದ್ಭುತ ಏನೋ ಆಗೋರ್ಗತೆ ನೋಡ್ತಾ ಇದ್ದಾರೆ ನಮ್ಮ ತಂಗಿಯರು.
ಯಾಕಂದ್ರ ಫಸ್ಟ್ ಯಾಕಂತ ನಿಂಗೆ ಅನ್ಬೇಕಕ್ಕ.
ಫಸ್ಟ್ ಟೈಮ್ ಮಾಡ್ತಿದ್ದಾರೆ, ಅದಕ್ಕಾಗಿ ಹೇಗೆ ಬರುತ್ತೆ ನೋಡಬೇಕು.
ನೀವು ಸ್ವಲ್ಪ ನೋಡಿ ಹೇಗಾಗುತ್ತೆ.
ಬಂತಂದರೆ ರೆಸಿಪಿ ಶೇರ್ ಮಾಡಿಸ್ತೀನಿ. ಈಗ ಬರೇ ಫೋಟೋ ತೋರಿಸ್ತೀನಿ.
ಈಗ ರೆಡಿ ಆಗ್ತಾ ಇದೆ ನೋಡಿ.
ರೆಡಿ ಆಗ್ತಾ ಇದೆ ನೋಡಿ, ನಾವು ಮೂವರು ಕಾಯ್ತಾ ಇದ್ದೀವಿ.
ಹಾಯ್, ನಾವು ಹೋಗಿ ನೋಡಿ ನೋಡಿ.
ನೋಡೋಣ ಹೇಗಾಗುತ್ತೆ ಅಂತ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಆಮೇಲೆ.
ಸುಡ್ಲತ್ತದನು. ಇನ್ನೊಂದು ಸ್ವಲ್ಪ ಆಗ್ಬೇಕಾಗಿತ್ತು ಗೀತಾ ಅದು. ತಡಿ, ಇದು ತಗೊಂಡು ಸ್ಪೂನ್ ಅಲ್ಲ.
ಒಂದು ಸ್ಪೂನ್ ತೊಗೊಂಡು ನೋಡು. ಏ ಆಗೈತೆ ಆಗೈತೆ.
ತಡಿ ತಡಿ, ಈ ಒಂದು ಇದಕ್ಕೆ ಡಬ್ಬ ಒಂದು ಪ್ಲೇಟ್.
ಈ ಥರ ಆಗಿದೆ, ಟೇಸ್ಟ್ ಮಾಡಿ ಹೇಳೋಣ.
ಹ್ಞೂ, ಚಾಕು.
ನೋಡೋಣ. ಫಸ್ಟ್ ಟೇಸ್ಟು ನಮ್ಮ ವೈನಿಯವ್ರಿಗೆ ಕೊಡೋಣ.
ಹಾಂ, ಕೇಕ್ is ready. ಇದೊಂದು ಸ್ವಲ್ಪ ಸ್ಯಾಂಪಲ್ ನೋಡ, ಓವನ್ ಒಳಗೆ ಮಾಡೀವಿ.
ಏನ್ ಮಾಡಿದ್ರಿ ಅವ?
ಮೂವರು ಸೇರಿ ಮಾಡೀವಿ. ಆದ್ರೆ ಬಿಸ್ಕಿಟ್ದೈತೆ ಇದು, ನಾಳೆ ಮೈದಾ ಹಿಟ್ಟದ್ ಮಾಡ್ತೀವಿ.
ಹೌದಾ?
ಕರೆಕ್ಟ್ ಆಗೈತಂದ್ರೆ ನೋಡಿ ತಿಂದು.
ಅದು ಗೊತ್ತಿಲ್ಲ ಅಂತ ಆಂಟಿ.
ಏ ಸ್ವೀಟ್ ಸ್ವಲ್ಪ ಕಡಿಮೆ ಆಗ್ಯದ.
ಏನ್ ಮಾಡ್ಯಾರ ಯಾರಿಗೆ ಗೊತ್ತೇವಲ್ಲ ಅಂತ.
ಚಾಕ್ಲೇಟ್ ಫ್ಲೇವರ್ ಅದ, ಸ್ವೀಟ್ ಕಡಿಮೆ.
ಹ್ಞೂ, ಸ್ವೀಟ್ ಕಡಿಮೆ ಆದ್ರೆ ಆಗ್ಯದಿಲ್ಲ.
ಹ್ಮ್.
ಏ ಆಗ್ಯದ ನೋಡು.
ನೀರ್ ತಿಂದು ನೋಡ್ತೇನೆ ನೋಡು.
ನೋಡ ಸ್ಯಾಂಪಲ್ ನೋಡ್ರಿ.
ಶಾಂಪಲ್ ನೋಡು ಎಲ್ಲಾರು ಒಂದ್ಸಲ ತಿನ್ನಕತ್ತೀರ. ಏನ್ ಎಲ್ಲಾನು ವಾಲ್ ವಾಲ್ ಹತ್ತಿರುತ್ತ ತಿನ್ನೋದೈತೆ ಭಾಳ ಐತೆ ನಿಂಗೆ.
ಎದ್ರದ್ದೇನ್ ಮಾಡ್ರಿ?
ಬಿಸ್ಕಿಟ್, ಈಕಿನ ಬಿಸ್ಕಿಟ್ಲೆ ಟ್ರೈ ಮಾಡಿದ್ವಿ.
ತಿನ್ನ ತಿನ್ನ
ಹ್ಮ್.
ಒಳಗೆ ಒಂದಿಟ್ಟು ಬಾ. ಶಾಂಪಲ್ ತೋರ್ಸು. ಚಾಕು ತೋ ಚಾಕು ಹತ್ತಿ ಬರ್ತಾರೆ.
ನಮ್ಮ ವೈನಿ ಹೂ ಅಂತಂದಿದ್ದಕ್ಕೂ ಉಪಯೋಗ ಆಗ್ತದ ನಂಗೆ.
ಕೇಕ್ ಯಾರಿಗಾದ್ರೂ ಬೇಕಾ?
ಈಗ ಸ್ವಲ್ಪ ಕೇಕನ್ನು
ರೊಕ್ಕ ಎನ್ಸಾಕತ್ತೀರ ಅಂದ್ರೆ ನಮಗೆ ಕೊಟ್ಟೆ ತೋತಿರ್ಬೇಕು ಕೇಕ್.
ಇಲ್ಲ, ನಾವು ಬೇರೆ ಲೆಕ್ಕ ಮಾಡತ್ತೀವಿ, ನಾಳೆಗೆ ಕ್ಯಾಶ್ ಹಾಕ್ಸೋದು.
ರೊಕ್ಕ ಲೆಕ್ಕ ಮಾಡುತ್ತಿದ್ದಾರೆ ನಮ್ಮ ಮಕ್ಕಳು.
ತಗೊಳ್ಳಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಚಾಕ್ಲೇಟ್ ಅನ್ನ ಪ್ರಸಾದ್.
ಏನು ಹೇಳೋನಿ? ಏ ಶಂಭು, ಕುಡಿಬಾರ್ದು.
ಹ್ಮ್ ತಿಂದು ನೋಡ್ರಿ.
ಆದ್ರೆ ಸ್ವೀಟ್ ಕಡಿಮೆ ಇದೆ ಸ್ವಲ್ಪ.
ಟೇಸ್ಟ್ ಮಾಡಿಬಿಟ್ಟು ಹೇಳಿ ಫ್ರೆಂಡ್ಸ್. ಚಿನ್ನು, ನೀನು ಕೂಡ ಟೇಸ್ಟ್ ಮಾಡು ಚಿನ್ನು.
ಹ್ಮ್, ಚಲೋ ಆಗ್ಯದ ಅದೇನ. ಆ ಇದ್ರ ಕೇಕ್ ಹಂಗೆ ಸೇಮ್.
ಏ ತೋರೆ, ರೊಕ್ಕ ಲೆಕ್ಕ ಮಾಡತ್ತೀವಿ.
ತಿನ್ನು ಅಪ್ಪ, ತಿನ್ನು ಇಲ್ಲಿ.
Honey cake, honey cake, honey cake, honey cake.
ಇದ್ರ cake,
Chinnu,
apple cake ಇರ್ತೈತಿಲ್ಲ, ಆ ಸೇಮ್ ಆಗೈತಿ ಇದು.
ಈಗ ನಮ್ಮ ಮಗಳು ಟೇಸ್ಟ್ ಮಾಡ್ತಾಳೆ.
ಹ್ಞೂ, ಹೌದು.
ಚಿನ್ನು,
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಹಾಂ
ಸಖತ್ತಾಗಿದೆ ಅಲ್ವಾ?
Apple cake, apple cake,
ನೋಡಿ, ಫಸ್ಟ್ ಟೈಮ್ ಆದ್ರೂ ಸಖತ್ತಾಗಿ ಬಂದಿದೆ.
ಕುಡ್ಕು.
apple cake.
Super, super.
Thank you, thank you. All goes to credits goes to Geetha madam. Biscuit, only biscuit.
Sample Sample ನೋಡಿದ್ವಿ ನಾವು. ನೋಡೋಣ ಹೆಂಗಾಗ್ಯದ ಹೇಳು.
ಆದ್ರೆ ಸ್ವೀಟ್ ಕಣಿ. ಹ್ಞೂ ನೋಡು, ಬರೋಬರ ಆಯ್ತು.
ಚೆನ್ನಾಗದ. ತುಂಬ ಚೆನ್ನಾಗಿ.
How it is? ಹೆಂಗಾಗೈತಿ ಹೇಳಪ್ಪ, ಹೆಂಗಾಗೈತಿ ಹೆಂಗಾಗೈತಿ
ಆಯ್ತು ನಮ್ಮ ಚಿನ್ನ ಫೋಟೋ. ಆಂಟಿ, ನಮ್ಮ ಚಿನ್ನ ಶಿವ ಹತ್ತಿ ನೋಡಲ್ಲ, ಹೆಂಗ್ ತಿನ್ನತ್ತ.
ಏನು?
ಕೇಕ್?
ಕೇಕ್ ಸೇಮ್ ಕೇಕ್ ಗತಿನೇ ಐತಿ.
ಪರನ.
ಹೆಂಗ್ ಮಾಡ್ ಚಿನ್ನು? ಹಿಂಗ್ ಮಾಡ್ಬೇಕ. Super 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 super.
ಹಾಗೆ ತಳಗೆ ಅದ ಅಲ್ಲೇ ಕಾಟ.
ಹಿಂಗ್ ಮಾಡ್ಗ. ಏಕ್ ನಂಬರ್ ಚಿನ್ನೋಗ, ಏಕ್ ನಂಬರ್.
ಅದೇ ಸಿದ್ದನ ಗತಿ ಆಯ್ತದ.
ಆಮೇಲೆ ಮನೆಗೆ ಬಂದೆ. ಬಂದಿಂದ ನಮ್ಮ ಯಜಮಾನ್ರು ಬಂದರು, ಅವರು ಹೊರಗಡೆ ಕರ್ಕೊಂಡು ಹೋದರು. ಒಂದು ರೌಂಡ್ ಹೊಡೆದು ಬರೋಣ ಅಂತೇಳಿ ಹಾಗೆ ಹೋದ್ವಿ ಔಟಿಂಗ್. ನೋಡಿ, ಮೇಲ್ಗಡೆ ನನ್ನ ಮಕ್ಕಳು ನಿಂತಿದ್ದಾರೆ.
ಹುಟ್ಟಿದ ಊರಿಗೆ.
ಹಾಗೆ ಮನೆಗೆ ಬಂದು ನಾನು ಒಂದು ಸ್ವಲ್ಪ ಒಂದು ಕಪ್ ಕಾಫಿ ಕುಡಿಬೇಕನ್ನಿಸ್ತು, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೆ. ಕುಡಿದು ಇವತ್ತಿನ ಬ್ಲಾಗ್ ನಾನು ಮುಗಿಸ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends, good night all.